Hi hello, welcome back to Shreesha Family YouTube channel. ನೋಡಿ, ನನ್ನ ಫ್ಲೋರನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಆಲ್ಮೋಸ್ಟ್ ಎಲ್ಲ ಗಿಡ ಕ್ಲಿಯರ್ ಆಗ್ತಾ ಬರ್ತಾ ಉಂಟು. ಇದೆಲ್ಲ ಬುಕ್ ಆಗಿರುವಂತಹ ಗಿಡಗಳು, ಹಾಗಾಗಿ ನಾನು ಕೊಡುವ ಗಿಡವನ್ನೆಲ್ಲ ಕೊಟ್ಟಾಯಿತು. ನೋಡಿ, ಅಲ್ಲೆಲ್ಲ ಬ್ಲ್ಯಾಂಕ್ ಕಾಣ್ತಾ ಉಂಟಲ್ಲ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಇವಾಗ ನಾನು ಎಷ್ಟು ಎಕ್ಸ್ಪೆನ್ಸ್ ಹಾಕಿದ್ದೇನೆ ಗೊತ್ತಾ ಈ ಗಿಡವನ್ನು ಮಾಡಲಿಕ್ಕೆ. ನೋಡಿ, ಎಲ್ಲದಕ್ಕೂ ಸಹ ಬ್ರಿಕ್ಸ್ ಇಟ್ಟಿದ್ದೇನೆ, ಎಲ್ಲ ಗಿಡಗಳಿಗೂ ಸಹ ಬ್ರಿಕ್ಸ್ ಇಟ್ಟಿದ್ದೇನೆ. ಇವಾಗ ಕ್ಲೀನ್ ಮಾಡ್ತಾ ಇದ್ದೇನೆ, ಎಲ್ಲ ಬ್ರಿಕ್ಸನ್ನೆಲ್ಲ ಸಪ್ರೇಟ್ ಮಾಡಿಟ್ಟು ಫ್ಲೋರನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದೇನೆ. ಅಂದರೆ ಅಷ್ಟು ವರ್ಕ್ ಉಂಟು ಇದಕ್ಕೆ, ಅಷ್ಟು ಕ್ಲೀನ್ ಅಂದರೆ ನೀವು ಒಂದು ಸಲ ಫುಲ್ಲು ತೆಗೆದು ಆಮೇಲೆ ನೀರೆಲ್ಲ ಹಾಕಿ ಕ್ಲೀನ್ ಮಾಡಬೇಕು. ಆಮೇಲೆ ಏನಾದರೂ ಮಾಡಬೇಕು ಅಂತಿದ್ದೇನೆ ಫ್ಲೋರಲ್ಲಿ. ಫ್ಲೋರನ್ನು ಹಾಗೆ ಬಿಡೋದಿಲ್ಲ, ಏನಾದರೂ ಬೇರೆ ಮಾಡಬೇಕು ಅಂತಿದ್ದೇನೆ. ಏನೇ ಆಗಲಿ, ಯಾವಾಗಲೂ ತೆಗೆಯುವ ಒಂದು ವೀಡಿಯೋದಲ್ಲಿ ಒಂದು ಜೋಶ್ ಇರ್ತದೆ ಮಾತಾಡಲಿಕ್ಕೆ. ಇವಾಗ ಇವತ್ತು ನನಗೆ ವಾಯ್ಸೇ ಬರೋದಿಲ್ಲ, ಅಷ್ಟು ಬೇಜಾರು ಅನ್ನಿಸ್ತಿದೆ. ಅಂದರೆ ಹೆವಿ ವರ್ಕ್ ಉಂಟು ಇನ್ನೂ ಸಹ. ಇದೊಂದು ಫೈನಲ್ ಸ್ಟೇಜಲ್ಲಿದ್ದೇನೆ ನಾನು, ಮಲ್ಲಿಗೆ ಗಿಡದ ಒಂದು ಫೈನಲ್ ಸ್ಟೇಜಲ್ಲಿದ್ದೇನೆ ಅಂತಲೇ ಹೇಳ್ಬೋದು. ನೋಡಿ, ಅದೆಲ್ಲ ಚಿಕ್ಕ ಚಿಕ್ಕ ಗಿಡಗಳು, ಅದೆಲ್ಲ ನನಗೆ ಬೇಕು, ಅದನ್ನು ನಾನು ಹುಷಾರು ಮಾಡ್ತೇನೆ. ಅದು ನಾನೊಂದು ಚಿಕ್ಕ ಚಿಕ್ಕ ಪಾಟಲ್ಲೆಲ್ಲ ನೆಟ್ಟಂಥ ಗಿಡಗಳು, ಅದೆಲ್ಲ ನಾನು ನನ್ನ ಪರ್ಸ್ನಲ್ ಯೂಸೇಜಿಗೆ ನನಗೆ ಬೇಕಾಗ್ತದೆ ಗಿಡ ಎಲ್ಲ. ಬಾಕಿ ಇದೆಲ್ಲ ಬುಕ್ ಆಗಿದೆ, ಆಲ್ಮೋಸ್ಟ್ ಬುಕ್ ಆಗಿದೆ. ಅದೆಲ್ಲ ಗಿಡ ಎಲ್ಲ ಬುಕ್ ಆಗಿದೆ. ನೋಡಿ, ಅಲ್ಲಿ ಸೈಡ್ ಸೈಡಲ್ಲಿ ಇದ್ದದನ್ನೆಲ್ಲ ತೆಗೆದಾಯಿತು ನನಗೆ. ಇವಾಗ ಗು ಗಿಡ ಎಲ್ಲ ಸಾಧಾರಣ ಹೋಯಿತು. ಇದನ್ನು ನಾನು ಕ್ಲೀನ್ ಮಾಡ್ತಾ ಇದ್ದೇನೆ. ನೋಡಿ, ಎಲ್ಲ ಗುಡಿಸಿ ಒಂದು ಸೈಡಿಗೆ ಮಾಡಿ ಬ್ರಿಕ್ಸನ್ನೆಲ್ಲ ತೆಗೆದಿದ್ದೇನೆ. ಮತ್ತು ಫ್ಲೋರ್ ಲೀಕೇಜ್ ಬರ್ತದಂತ ತುಂಬ ಜನ ಕೇಳಿದರು. ನೋಡಿ, ನಿಮಗೀಗ ಲೈವಲ್ಲಿ ಕಾಣ್ತುಂಟು, ಫ್ಲೋರ್ ಲೀಕೇಜಿಗೆ ಬರಲಿಕ್ಕೆ ಸಾಧ್ಯತೆಯೇ ಇಲ್ಲ. ಯಾಕೆಂತ ಹೇಳಿದರೆ ನಾವು ಈ ಥರ ಬ್ರಿಕ್ಸ್ ಇಟ್ಟು ಗಿಡ ಮಾಡಿದರೆ ಏನು ಲೀಕೇಜ್ ಬರೋದಿಲ್ಲ. ಯಾಕೆ ಬರಬೇಕು, ಅದು ನೀರು ಸೋಸಿ ಹೋಗ್ತದೆ. ಅದೇ ರೀತಿಯಾಗಿ ಎಲ್ಲ ಸೈಡಲ್ಲಿ ಹೋಲ್ ಇಡ್ತೇವಲ್ಲ ನಾವು ಫ್ಲೋರಲ್ಲಿ ನೀರು ಹೋಗ್ಲಿಕ್ಕೋಸ್ಕರ. ಸೊ ಆ ಥರದ ವ್ಯವಸ್ಥೆ ಇದ್ದರೆ ಏನು ಲೀಕೇಜ್ ಬರೋದಿಲ್ಲ. ನೋಡಿ, ಡ್ರೈ ಆಗಿ ಉಂಟು ಗಿಡ, ಇದು ಫ್ಲೋರೆಲ್ಲ. ನನಗೆ ಲೀಕೇಜ್ ಬರಲಿಲ್ಲ ಇಷ್ಟು ಸ ಇದು ವರ್ಷ ಆಗಿ. ನೋಡಿ, ಆ ಥರ ಡೈರೆಕ್ಟಾಗಿ ಇಡಬೇಡಿ ಆಯಿತಾ. ಇದು ನಾನು ಇವಾಗ ಕೊಡುವಂಥ ಗಿಡವನ್ನು ಸಪ್ರೇಟ್ ಮಾಡಿ ಇಟ್ಟದ್ದು. ಸೊ ಆ ಥರ ಡೈರೆಕ್ಟಾಗಿ ಫ್ಲೋರಲ್ಲಿ ಇಡಬಾರ್ದು. ಹಾಗೆ ಇಟ್ಟರೆ ಏನಾಗ್ತಂತ ಹೇಳಿದರೆ ನೀರು ನಿಲ್ತದೆ. ನೀರು ನಿಂತರೆ ಲೀಕೇಜ್ ಬರುವ ಸಾಧ್ಯತೆ ಉಂಟಾ ಅಂತ ಗೊತ್ತಿಲ್ಲ, ನನಗೆ ಬರಲಿಲ್ಲ. ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ, ನಾವು ಗಿಡಗಳಿಗೆ ಈ ಜೈವಿಕ ಗೊಬ್ಬರವನ್ನೇ ಹಾಕುವ ಕಾರಣ, ನಾನು ಜೈವಿಕ ಗೊಬ್ಬರವನ್ನೇ ಹಾಕುವ ಕಾರಣ ಲೀಕೇಜ್ ನನಗೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂತ ಹೇಳಿದರೆ ಅದು ಪವರ್, ಅಷ್ಟು ಪವರ್ ಇರುವಂತಹ ಗೊಬ್ಬರ ಅಲ್ಲ. ರಾಸಾಯನಿಕ ಗೊಬ್ಬರ ಅಂತ ಹೇಳಿದರೆ ಸಿಮೆಂಟ್ ಕೊರೀತದೆ, ಅದರಲ್ಲಿ ಉಪ್ಪಿನಂಶ ಎಲ್ಲ ಇರ್ತದೆ. ಸೊ ಹಾಗಾಗಿ ಅದು ಕೊರೀತದೆ, ಕೊರಿಯುವಾಗ ಲೀಕೇಜ್ ಬರುವಂತಹ ಒಂದು ಸಾಧ್ಯತೆಗಳು ಇರ್ತದೆ. ಬಟ್ ನನಗೆ ನಾನು ಆ ಥರದ ಗೊಬ್ಬರ ಹಾಕದ ಕಾರಣ ನನಗೆ ಆ ಥರದ ಸಮಸ್ಯೆ ಬರಲಿಲ್ಲ. ಮತ್ತು ಸೊ ನೋಡಿ, ಏನು ಯಾವ ಗಿಡವನ್ನು ಇಡ್ತಿದ್ರು ಸಹ ಈ ಥರ ಇಡಬೇಕು ಮಾತ್ರ. ಬ್ರಿಕ್ಸ್ ಏನಾದರೂ ಇಟ್ಟೇ ಇಡಬೇಕು. ನೋಡಿ, ಈ ಥರ ಇದು ಫ್ರಿಡ್ಜಿನ ಡೋರು, ಅಂದರೆ ವೇಸ್ಟ್ ಫ್ರಿಡ್ಜ್ ಎಲ್ಲ ತಗೊಂಡು ಬಂದಿದ್ದೆ ಗಿಡ ನೆಡಲಿಕ್ಕೆ, ಅದರ ಡೋರು. ನಾನು ಹೆವಿ ಎಕ್ಸ್ಪೆನ್ಸ್ ಹಾಕಿದ್ದೇನೆ ಗಿಡ ಮಾಡಲಿಕ್ಕೆ. ನನಗೆ ಗಿಡದಲ್ಲಿ ಏನು ಲಾಸ್ ಆಗಲಿಲ್ಲ ಆಯಿತಾ. ನಷ್ಟ ಅಂತ ಯಾ ಎಲ್ಲರೂ ಭಾವಿಸ್ತಿರ್ಬೋದು, ಯಾಕೆ ಇವರು ಗಿಡವನ್ನು ಸೇಲ್ ಮಾಡ್ತಾರೆ, ಏನು ಅವರಿಗೆ ಇನ್ಕಮ್ ಇಲ್ಲದೇನಂತ. ಇನ್ಕಮ್ ಇಲ್ಲದೆ ಅಲ್ವೇ ಅಲ್ಲ, ಖಂಡಿತವಾಗ್ಲೂ ನನಗೆ ಇನ್ಕಮ್ ಇತ್ತು ಇದರಲ್ಲಿ. ಡೈಲಿ ಒಂದು ಟೂ ಹಂಡ್ರೆಡ್ ರುಪೀಸ್ ಆದರೂ ಸಿಗ್ತಿತ್ತು ನನಗೆ. ಏನಂತ ಹೇಳಿದರೆ, ನಾನು ಹೇಳಿದೆಲ್ಲ, ನನ್ನ ಹೆವಿ ವರ್ಕಿಂದಾಗಿ ನನಗೆ ಮಕ್ಕಳದ್ದು, ಮನೆಯದು, ಆಫೀಸ್ ಕೆಲಸ, ಮಲ್ಲಿಗೆಯದು ಮೇಂಟೈನ್ ಆಗೋದಿಲ್ಲ.
ನಾನೊಬ್ಬಳೇ ಇರುವಂಥದ್ದು, ನಾನು ನನ್ನ ಹಸ್ಬೆಂಡ್ ಮಕ್ಕಳೇ ಇರುವ ಕಾರಣ ನನಗೆ ಎಲ್ಲರ ಅವರೆಲ್ಲರ ಜವಾಬ್ದಾರಿ ನನ್ನ ಕೈಯಲ್ಲಿರುವುದಲ್ವ. ಸೊ ಹಾಗಾಗಿ ನಂಗೆ ಅವರ ಒಂದು ಕೇರಿಂಗ್ ಮಾಡಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗ್ತದೆ. ಸೊ ಹಾಗಾಗಿ ಮೇಂಟೈನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಇದೆ. ಅದಕ್ಕೋಸ್ಕರ ನಾನು ಗಿಡವನ್ನು ಕೊಡುವಂಥದ್ದು. ಗಿಡವನ್ನು ನಾನು ಯೂಟ್ಯೂಬಲ್ಲಿ ಯಾಕೆ ಹಾಕಿದೆ ಅಂತ ಹೇಳಿದರೆ, ಸೇಲ್ ಮಾಡ್ತೇನೆ ಅಂತ ಹೇಳಿದರೆ, ಅಂದರೆ ಒಳ್ಳೆ ಇಂಟ್ರೆಸ್ಟ್ ಇಟ್ಟು ಮಾಡುವವರು ಇದ್ದಾರೆ ನೋಡಿ. ನನ್ನ ಗಿಡವನ್ನೆಲ್ಲ ತಗೊಂಡು ಹೋದವರು ಮಂಗಳೂರು ಸೈಡ್, ಕುತ್ತಾರು, ಕಲ್ಲಡ್ಕ ಮತ್ತು ಬಿ ಸಿ ರೋಡು, ಹಾಗೆ ದೂರ ದೂರದವರೇ ಬಂದು ತಗೊಂಡು ಹೋಗಿದ್ದಾರೆ. ಅವರಿಗೆ ಅಷ್ಟು ಒಲವಿರುವ ಕಾರಣ ಅವರು ಬಂದು ತಗೊಂಡು ಹೋಗುವಂಥದ್ದು. ಸೊ ಹಾಗಾಗಿ ನಂಗೆ ಅದರಲ್ಲೊಂದು ಹೆಮ್ಮೆ ಇದೆ, ನಾನು ಅವರಿಗೆ ಕೊಟ್ಟದರಲ್ಲಿ. ಸೊ ಇದು ಲೆಕ್ಕ ಭರ್ತಿಗೆ ಮಾಡುವವರಲ್ಲ, ಖಂಡಿತವಾಗ್ಲೂ ಅಲ್ಲ. ಒಳ್ಳೆ ಅಂದರೆ ಅವರಿಗೆ ನನ್ನಲ್ಲಿ ಡೌಟ್ ಕೇಳ್ತಾರೆ ಸಹ, ಹೇಗೆ ಗಿಡವನ್ನು ಮೇಂಟೈನ್ ಮಾಡಬೇಕು ಎಲ್ಲ ಕೇಳ್ತಾರೆ. ಸೊ ನಾ ಇನ್ನೂ ನಾನು ಮತ್ತೊಂದು ವಿಷಯ ಒತ್ತಿ ಒತ್ತಿ ಹೇಳ್ತಿದ್ದೇನೆ, ಖಂಡಿತವಾಗ್ಲೂ ನಿಮಗೆ ನನ್ನ ವಾಟ್ಸಪ್ ನಂಬರ್ ಕೆಲವು ವೀಡಿಯೋದಲ್ಲಿ ನಾನು ಹಾಕಿದ್ದೇನೆ, ಅಥವಾ ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ಏನಾದರೂ ಡೌಟ್ ಇದ್ದರೆ ಖಂಡಿತ ಕೇಳಿ. ನನಗೆ ಗೊತ್ತಿರುವಷ್ಟು ಸಜೆಷನನ್ನು ನಾನು ನಿಮಗೆ ಖಂಡಿತ ಹೇಳಿಕೊಡ್ತೇನೆ. ಓಕೆ, ಇದು ಹೊಸಬ್ರು ಗಿಡ ಮಾಡುವವರೆಲ್ಲ ಇದ್ದಾರೆ, ಅವರಿಗೆಲ್ಲ ನಾನು ಬೇಕಾಗುವಂತಹ ಸಜೆಷನನ್ನು ಖಂಡಿತ ನಾನು ಇನ್ನೂ ಸಹ ಕೊಡ್ತೇನೆ. ಓಕೆ, ಅದರಲ್ಲಿ ನನ್ನ ಗಿಡವನ್ನು ನಾನು ಕೊಟ್ಟಿದ್ದೇನೆ, ಮಲ್ಲಿಗೆಯ ಒಂದು ಟಚ್ ಇವಾಗ ಇಲ್ಲ ಅಂತೇಳಿ ನಾನು ಸುಮ್ಮನೆ ಇರುವುದಿಲ್ಲ. ನನಗೆ ವಾಟ್ಸಪ್ ಮಾಡಿ, ಕಾಲ್ ಮಾಡಿ ನಾನು ಪಿಕ್ ಮಾಡಲಿಲ್ಲ ಅಂತ ಹೇಳಿದರೆ ದಯವಿಟ್ಟು ನನಗೆ ವಾಟ್ಸಪ್ ಮಾಡಿ, ನಾನು ಅದಕ್ಕೆ ಆನ್ಸರನ್ನು ಮಾಡಿಯೇ ಮಾಡ್ತೇನೆ. ಓಕೆ, ಮತ್ತು ಇನ್ನೇನಪ್ಪ, ಇನ್ನೇನಿಲ್ಲ. ನನಗೆ ಸ್ವಲ್ಪ ಇದರ ಕ್ಲೀನಿಂಗಿನ ಕೆಲಸ ಎಲ್ಲ ಉಂಟು, ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಬೇಕು. ಮತ್ತು ನೆಕ್ಸ್ಟ್ ಫ್ಲೋರಲ್ಲಿ ನಾನು ಪ್ಲ್ಯಾನ್ ಮಾಡಿದ್ದೇನೆ, ಒಂದು ಚಿಕ್ಕದಾಗಿ ಮನಸ್ಸಿನ ಒಳಗಿನ ಒಳಗೆ ಒಂದು ಪ್ಲ್ಯಾನ್ ಮಾಡಿಟ್ಟಿದ್ದೇನೆ ಹೀಗೆ ಮಾಡಬೇಕು ಅಂತ. ಬಟ್ ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ವಲ್ಪ ರೆಸ್ಟ್ ಬೇಕು ನನಗೆಲ್ಲ ನೀಟ್ ಮಾಡಿ ಆದ ನಂತರ ಶುರು ಮಾಡಬೇಕು. ಇನ್ನು ಶುರುವಿಂದ ಅಂತ ಇದ್ದೇನೆ, ಬಟ್ ಇವಾಗಲೇ ನಾನು ಬಾಯಿ ತೆರೆದು ಹೇಳುವುದಿಲ್ಲ ನನಗೆ, ಯಾಕೆಂದರೆ ನಾನು ಹೇಳಿದಂಥ ವಿಷಯ ಯಾವುದು ನನ್ನ ಜೀವನದಲ್ಲಿ ನಡೀಲಿಲ್ಲ. ಸೊ ಹಾಗಾಗಿ ನನ್ನ ಮನಸ್ಸಲ್ಲಿ ಏನೆಲ್ಲ ಉಂಟು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಹೇಳಿ, ಹಾಗೆ ಹೀಗೆ ಅಂತ ಹೇಳಿದೆಲ್ಲ ನಡೆಯುವುದಿಲ್ಲ. ಸೊ ಹಾಗಾಗಿ ನಡೆಸುವಾಗ ನಾವು ಹೇಳುವ ಒಂದೊಂದು ವಿಡಿಯೋವನ್ನು ನಾನು ಮಾಡ್ತೇನೆ. ಓಕೆ, ನೋಡಿ ಇದೆಲ್ಲ ಗಿಡ ನಾನು ತೆಗೆದಿಟ್ಟಂಥ ಗಿಡ, ಅದು ಬಂದು ಅವರೇ ಸೆಟ್ ಮಾಡಿ ನನಗೆ ಬೇಕು ಅಂತ ಹೇಳಿದ್ದು. ನೋಡಿ ಇದು ಸಹ ಹಾಗೆ, ಇದೆಲ್ಲ ತೆಗೆದಿಟ್ಟಿದ್ದೇನೆ, ಇದು ಕೊಡುವಂಥ ಗಿಡನೇ. ಬಾಕಿ ಇನ್ನೂ ಸ್ವಲ್ಪ ಕೆಲಸ ಇದೆ ಇಲ್ಲೆಲ್ಲ, ಅಲ್ಲೆಲ್ಲೆಲ್ಲ ಎಲ್ಲ ಕೆಲಸನೇ ಇರುತ್ತೆ. ನೋಡಿ ಇದೆಲ್ಲ ನನ್ನ ಒಂದು ಸೈಡಲ್ಲಿರುವಂಥ ಗಿಡಗಳು. ನೋಡಿ ಈ ಗಿಡ ಎಲ್ಲ ನೋಡಿ, ಇದಕ್ಕೇನು ಗೊಬ್ಬರ ಹಾಕದಿದ್ದರೂ ಸಹ ಒಳ್ಳೆ ಮೊಗ್ಗುಂಟು, ಎಷ್ಟು ಮೊಗ್ಗುಂಟು ಗೊತ್ತಾ. ಹಾಗಾಗಿ ಗಿಡ ಎಲ್ಲ ಉಂಟು, ಅಲ್ಲಲ್ಲಲ್ಲಿ ಉಂಟು. ಇದನ್ನೆಲ್ಲ ಸೆಟ್ ಮಾಡಬೇಕು. ಇದೆಲ್ಲ ಕೊಡುವ ಗಿಡಗಳು, ಯಾವುದು ಸಹ ಇಟ್ಟುಕೊಳ್ಳುವಂಥ ಗಿಡ ಇಲ್ಲ. ಇಟ್ಟುಕೊಳ್ಳುವ ಗಿಡ ಸ್ವಲ್ಪ ಇಟ್ಟಿದ್ದೇನೆ, ಅದು ಬೇಕು, ಬಾಕಿದ್ದದನ್ನೆಲ್ಲ ಕೊಡ್ತಾ ಇದ್ದೇನೆ. ಓಕೆ, ಸೊ ಹಾಗಿದ್ರೆ ನನ್ನ ವೀಡಿಯೋಸ್ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೇನೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಶೇರ್ ಮಾಡೋದು ಬೇಡ ಇದನ್ನು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಕಾಣುವ, ಅಲ್ಲೇ ತನಕ ಬಾಯ್ ಬಾಯ್.